ಕಾಫಿ, ಕರಿಮೆಣಸು, ಏಲಕ್ಕಿಗಳಿಗೆ ಖ್ಯಾತಿಯಾಗಿರುವ ಕೊಡಗಿನಲ್ಲಿ ವಿದೇಶಿ ಲಿಚಿ ಹಣ್ಣು ಕೂಡ ತನ್ನ ಪಾರುಪತ್ಯ ಮೆರೆಯಲು ಹೊರಟಂತಿದೆ. ಸಾಮಾನ್ಯವಾಗಿ ಲಿಚಿ ಹಣ್ಣಿನ ಸೀಸನ್ ಇರುವುದು ಮೇ ಜೂನ್ ತಿಂಗಳಲ್ಲಿ. ಆದರೆ ಕೊಡಗಿನಲ್ಲಿ ಈ ಹಣ್ಣಿನ ಫಸಲು ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೂ ಕಂಡುಬರುತ್ತಿದೆ. ಆದ್ದರಿಂದ ಜಿಲ್ಲೆಯಲ್ಲಿ ಲಿಚಿ ಆಫ್ ಸೀಸನ್ ಹಣ್ಣು ಎಂದೇ ಹೆಸರಾಗಿದೆ. ಲಿಚಿ ಉಷ್ಣವಲಯದ ಒಂದು ಹಣ್ಣಾಗಿದ್ದು ಹೂವಿನ ಪರಿಮಳದ ಬಿಳಿ ತಿರುಳನ್ನು ಹೊಂದಿದೆ. ಇದು ಉತ್ಕರ್ಷಣ ನಿರೋಧಕ ಗುಣಗಳನ್ನು ಹೊಂದಿರುವ ವಿಟಮಿನ್ ಸಿ ಮತ್ತು ಫೈಬರ್ನಂತಹ ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ವಿದೇಶಿ ಹಣ್ಣುಗಳಾದ rambutan, mangosteen, dragon fruit, star apple, velvet apple, water apple, durian, longan ಇತ್ಯಾದಿ ಹಣ್ಣುಗಳು ಕೊಡಗಿನ ವಾತಾವರಣಕ್ಕೆ ಸೂಕ್ತವೆನಿಸಿವೆ. ಕೊಡಗಿನ ಬಿಸಿಲು, ಮಳೆ, ಚಳಿ, ಗಾಳಿ ಮಿಶ್ರಿತ ತಂಪಗಿನ ವಾತಾವರಣ, ಜೈವಿಕಾಂಶದ ಮಣ್ಣಿನ ಸಮೃದ್ಧಿಯು ಲಿಚಿ ಬೆಳೆಗೆ ವಿಶೇಷ ಒತ್ತು ನೀಡಿದೆ ಎಂದು ತಜ್ಞರು ಹೇಳುತ್ತಾರೆ. ಈ ಕಾರಣದಿಂದ ಫಾರಂಗಳಲ್ಲಿ ಮತ್ತು ತೋಟಗಳಲ್ಲಿ ಹಲವು ವರ್ಷಗಳಿಂದ ಲಿಚಿ ಬೆಳೆ ಕಾಣಿಸಿಕೊಳ್ಳುತ್ತಿದೆ. ವಿವಿಧ ಕೃಷಿ ತಳಿಗಳ ಅಭಿವೃದ್ಧಿಗೆ ಒತ್ತು ನೀಡುತ್ತಿರುವ ಚೆಟ್ಟಳ್ಳಿ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದಲ್ಲಿ ದೇಶಿ ಹಾಗೂ ವಿದೇಶಿ ಹಣ್ಣು, ತರಕಾರಿ ತಳಿಗಳ ಅಭಿವೃದ್ಧಿ ಮಾಡಲಾಗುತ್ತಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಲಿಚಿ ಹಣ್ಣಿನ ವಿವಿಧ ತಳಿಗಳಾದ ಶಾಹಿ, ಅರ್ಲಿ ಸೀಡ್ಲೆಸ್, ಬೇದನ, ಚೈನಾ ಇತ್ಯಾದಿ ಗಿಡಗಳನ್ನು ಬೆಳೆಸಲಾಗುತ್ತಿದೆ. ಪ್ರತಿ ಗಿಡದಲ್ಲಿ ಎಂಬತ್ತರಿಂದ ನೂರ ಇಪ್ಪತ್ತು ಕೆಜಿ ಹಣ್ಣನ್ನು ನಿರೀಕ್ಷಿಸಲಾಗಿದೆ. ಬಾವಲಿ ಹಾಗೂ ಪಕ್ಷಿಗಳಿಂದ ಲಿಚಿ ಹಣ್ಣುಗಳ ರಕ್ಷಣೆಗಾಗಿ ಗಿಡಗಳಿಗೆ ಬಲೆ ಅಳವಡಿಸಲಾಗಿದೆ. ಡಿಸೆಂಬರ್ ನಾಲ್ಕರ ಗುರುವಾರದಂದು ಚೆಟ್ಟಳ್ಳಿ ತೋಟಗಾರಿಕಾ ಕೇಂದ್ರದಲ್ಲಿ ಕೊಡಗಿನ ಆಫ್ ಸೀಸನ್ ಲಿಚಿ ಹಣ್ಣಿನ ಕ್ಷೇತ್ರೋತ್ಸವ ನಡೆಯಲಿದೆ. ಅಂದು ಕೃಷಿಕರು ಬೆಳೆದ ವಿವಿಧ ಲಿಚಿ ಹಣ್ಣುಗಳನ್ನು ಪ್ರದರ್ಶಿಸಲಿದ್ದಾರೆ. ಕೃಷಿ ಕೈಪಿಡಿ ಬಿಡುಗಡೆ, ಮಾರುಕಟ್ಟೆ ಕಾರ್ಯಾಗಾರ, ಕ್ಷೇತ್ರ ಭೇಟಿ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಬಿಎಂ ಮುರಳೀಧರ್ ತಿಳಿಸಿದ್ದಾರೆ.
ಲಿಚ್ಚಿ ಹಣ್ಣು ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಬೇಡಿಕೆ ಆಗ್ತಿದೆ, ಮುಖ್ಯವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ. ಯಾಕಂದರೆ ಲಿಚ್ಚಿ ಹಣ್ಣು ಯಥೇಚ್ಛವಾಗಿ ಉತ್ತರ ಭಾರತದಲ್ಲಿ ಬೆಳೆಯಲಾಗುತ್ತದೆ. ಉದಾಹರಣೆಗೆ ಬಿಹಾರ್, ಜಾರ್ಖಂಡ್, ಉತ್ತರ ಪ್ರದೇಶ, ವೆಸ್ಟ್ ಬೆಂಗಾಲ್ ಈ ರಾಜ್ಯಗಳಲ್ಲಿ ಸಾಧಾರಣ ತೊಂಬತ್ತೈದು ಪರ್ಸೆಂಟ್ಗೂ ಹೆಚ್ಚು ಉತ್ಪಾದನೆ ಈ ರಾಜ್ಯಗಳಲ್ಲಾಗುತ್ತೆ. ಬಟ್ ನಮ್ಮಲ್ಲಿ ಸಾಧಾರಣ ಒಂದು ಎರಡರಿಂದ ಐದು ಪರ್ಸೆಂಟ್ ಲಿಚ್ಚಿ, ಅಂದರೆ ದಕ್ಷಿಣ ಭಾರತದಲ್ಲಿ ಕೊಡಗು ಅಂದರೆ ಕರ್ನಾಟಕ, ಕೇರಳ ಮತ್ತು ತಮಿಳ್ನಾಡಲ್ಲಿ ಒಂದು ಐದು ಪರ್ಸೆಂಟಷ್ಟು ಉತ್ಪಾದನೆ ಆಗುತ್ತೆ. ಬಟ್ಟು ನಮ್ಮ ಇಲ್ಲಿನ ವಿಶೇಷತೆ ಏನಂದರೆ, ಬೇರೆ ರಾಜ್ಯಗಳಲ್ಲೆಲ್ಲ ಮುಖ್ಯವಾಗಿ ಹೆಚ್ಚು ಬೆಳೆಯುವಂಥ ರಾಜ್ಯಗಳಲ್ಲಿ ಮೇ ಮತ್ತು ಜೂನ್ ತಿಂಗಳಲ್ಲಿ ಫಸಲು ಬರುತ್ತೆ. ಹಾಗಾಗಿ ಅಲ್ಲಿ ಸಾಧಾರಣ ಅವರಿಗೆ ರೈತರಿಗೆ ಸಿಗುವಂಥ ಬೆಲೆ ಅಂದರೆ ಅರವತ್ತರಿಂದ ಎಂಬತ್ತು ರೂಪಾಯಿ ಕೆ ಜಿಗೆ ಸಾಧಾರಣ ಸಿಗುತ್ತೆ. ಆದರೆ ನಮ್ಮಲ್ಲಿ ಏನಾಗುತ್ತೆ, ಈ ಡಿಸೆಂಬರ್ ತಿಂಗಳಲ್ಲಿ ಫಸಲು ಕೊಯ್ಲಿಗೆ ಬರೋದ್ರಿಂದ ಅಲ್ಲಿ ಸಿಗೋ ರೇಟಿಗಿಂತನೂ ಇಲ್ಲಿ ಎರಡರಿಂದ ಮೂರು ಪಟ್ಟು ಹೆಚ್ಚು ಅಧಿಕ ಲಾಭ ಸಿಗೋ ಚಾನ್ಸಸ್ ಇದೆ. ಹಾಗಾಗಿ ನಮ್ಮಲ್ಲಿ ಸಾಧಾರಣ ಈಗ ರೈತರಿಗೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಕೆ ಜಿಗೆ ಸಿಗುತ್ತೆ. ಹಾಗಾಗಿ ಇದೊಂದು ಒಳ್ಳೆಯ ಲಾಭದಾಯಕ ಬೆಳೆಯಾಗಿರೋದ್ರಿಂದ ರೈತರು ಇದ್ರ ಬಗ್ಗೆ ಭಾಳಷ್ಟು ಯೋಚನೆ ಮಾಡಬೇಕಾಗುತ್ತೆ. ಸುಲಭವಾಗಿ ಬೆಳಿಬೋದಾಗುತ್ತೆ. ಬಟ್ ಇದರಲ್ಲೂ ಕೆಲವೊಂದು ಸಮಸ್ಯೆಗಳಿದೆ. ಬೆಳಿಬೇಕಾದ್ರೆ ಹೂ ಬರೋದು ಖಂಡಿ ಕೆಲವೊಂದು ಜಾಗಗಳಲ್ಲಿ ಏನಾಗುತ್ತೆ, ಒಂದು ವರ್ಷ ಹೂ ಹೂ ಬರುತ್ತೆ, ಇನ್ನೊಂದು ವರ್ಷ ಬರೋದಿಲ್ಲ. ಈ ಥರ ಸಮಸ್ಯೆ ಎಲ್ಲ ನಾವು ಹೆಚ್ಚಾಗಿ ಕಾಣ್ತಿದ್ವಿ. ಅದಕ್ಕೂ ಕೂಡ ಈಗ ನಾವೊಂದು ಗರ್ಡ್ಲಿಂಗ್ ಟೆಕ್ನಾಲಜಿ ಅಂತನ ತೊಗಟೆ ತೆಗೆಯೋದು, ಮೊದಲನೇ ಹಂತದ ರೆಂಬೆಗಳಲ್ಲಿ ತೊಗಟೆ ತೆಗೆಯೋದ್ರಿಂದ ಈ ಸಮಸ್ಯೆಯನ್ನು ಕೂಡ ನಾವು ದೂರ ಮಾಡ್ಬೋದಾಗುತ್ತೆ. ಹಾಗಾಗಿ ನಾವು ಈಗ ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಂದ ಈ ತಾಂತ್ರಿಕತೆಯನ್ನು ಇಲ್ಲಿ ಅಳವಡಿಸ್ತಾ ಇದ್ದೇವೆ. ಇದರಿಂದಾಗಿ ನಾವು ಕಂಡಿ ಮೂರು ನಾಲ್ಕು ವರ್ಷಗಳಿಂದ ಫಸಲನ್ನು ಪಡಿತಿದ್ವಿ. ಹಾಗೆ ಹಾಗೆಯೇ ಈ ವರ್ಷ ನಾವು ಒಂದು ಮೂರರಿಂದ ನಾಲ್ಕು ರೈತರ ತೋಟಗಳಲ್ಲೂ ಕೂಡ ಇದನ್ನು ಈ ಗರ್ಡ್ಲಿಂಗ್ ಟೆಕ್ನಾಲಜಿಯನ್ನು ಇದು ಮಾಡಿದ್ವಿ. ಅದರಿಂದ ಅವ್ರಿಗೆ ಏನಾಗಿದೆ, ಅಲ್ಲಿ ಕೂಡ ಒಳ್ಳೆ ಒಳ್ಳೆ ಫಲಿತಾಂಶ ಬಂದಿದೆ. ಹಾಗಾಗಿ ಇದನ್ನು ನಾವು ಈ ಸತಿ ನಾವು ಫೀಲ್ಡ್ ಡೇಯಲ್ಲಿ ಕೂಡ ಇದರ ಬಗ್ಗೆ ಹೆಚ್ಚು ಅವೇರ್ನೆಸ್ಸನ್ನು ರೈತರಿಗೆ ಮೂಡಿಸ್ತೇವೆ. ಈ ಸತಿ ನಮ್ಮಲ್ಲೂ ಕೂಡ <clears throat> ಒಳ್ಳೆ ಅಧಿಕ ಇಳುವರಿ ಬಂದಿದೆ. ಪ್ರತಿ ಗಿಡದಲ್ಲೂ ತಾವು ಗಮನಿಸಿದಾಗೆ ನಾ ಎಂಬತ್ತರಿಂದ ನೂರಿಪ್ಪತ್ತು ಕೆ ಜಿವರೆಗೂ ಕೂಡ ಒಂದೊಂದು ಗಿಡಗಳಲ್ಲಿ ನಾವು ಫಸಲನ್ನು ಪಡೀಲಿಕ್ಕಿದ್ದೇವೆ. ಹಾಗಾಗಿ ಇದೊಂದು ಒಳ್ಳೆಯ ಲಾಭದಾಯಕ ಬೆಳೆ. ಇದನ್ನು ನಾವು ಬೆಳೀಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಂತ ನಾನು.